ಏನಿಲ್ಲ ಏನಿಲ್ಲ ನಿನ್ನ ನನ್ನ ನಡುವೆ ಏನಿಲ್ಲ ಏನೇನಿಲ್ಲ. ಆಡಿವಾಗ ಯಾರ ಬಾಯಲ್ಲಿ ಕೇಳಿದ್ರು ಅದೇ, ಯಾವ ಮಗು ಕೈಯಲ್ಲೂ ಕೇಳಿದ್ರು ಅದೇ. ಅದೇ ಥರ ಒಂದಿನ ಅಲ್ಲ ಒಂದಿನ ನಿಮ್ಮ ಚಾನಲು ನಿಮ್ಮ ವೀಡಿಯೋಗಳು ಹಿಟ್ಟಾಗುತ್ತೆ, ನಂಬಿಕೆ ಇಡಿ, ಹಿಟ್ಟಾಗುತ್ತೆ, ಮಾಡ್ತೀನಿ ಅನ್ನೋ ಧೈರ್ಯದಿಂದ ಮಾಡಿ, ಖುಷಿಯಿಂದ ಮಾಡಿ, ಆಗೇ ಆಗುತ್ತೆ, ನಾನು ಮಾಡ್ತೀನಿ ಅನ್ನೋ ಧೈರ್ಯದಿಂದ ಮಾಡಿದ್ರೆ ಖಂಡಿತ ಆಗುತ್ತೆ. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ತುಂಬ ಜನ ಕಮೆಂಟಲ್ಲಿ ಕೇಳ್ತಾ ಇದ್ದೀರಾ, ನೀವು ಯಾವ ಕ್ಯಾಮ್ರಾ ಯೂಸ್ ಮಾಡ್ತೀರಾ, ಯಾವ ಮೈಕ್ ಯೂಸ್ ಮಾಡ್ತೀರಾ ಅಂತ. ನಾನು ಮೈಕ್ ಯೂಸ್ ಮಾಡೋದು ಹೇಳ್ತೀನಿ, ಆದರೆ ನಾನು ದಿನ ಮೈಕ್ ಹಾಕ್ಕೊಳ್ಳಲ್ಲ, ನನ್ನ ಗಂಟ್ಲೆ ಮೈಕ್ ಥರ ಇದೆ. ಅಪರೂಪ, ನಾನು ಹೊರಗಡೆ ಹೋದಾಗ ಮಾತ್ರ ಮೈಕ್ ಯೂಸ್ ಮಾಡೋದು. ನಾನು ಯಾವ ಕ್ಯಾಮ್ರಾ ಯೂಸ್ ಮಾಡ್ತಾ ಇದ್ದೀನಿ ಏನು ಅಂತ ಹೇಳ್ತಿದ್ರೆ, ನಾನು ಯಾವ ಕ್ಯಾಮ್ರಾ ಯೂಸ್ ಮಾಡ್ತಾ ಇದ್ದೀನಿ ಅಂತ ನಾನು ಹೇಳ್ತೀನಿ. ಮತ್ತು ಯೂಟ್ಯೂಬ್ ಬಗ್ಗೆ ಪ್ರತಿಯೊಂದು ಲೈವ್ ಮಾಡೋದು ಹೇಗೆ, ಅದೇನೋ ಮಾಡರೇಟರ್ ಕೊಡೋದು ಹೇಗೆ, ಬ್ಲೂ ಕೊಡೋದು ಅಂತ ಹೇಳ್ತಾರೆ. ತುಂಬ ಜನ ಪ್ರಶ್ನೆಗಳಿಗೆ ಯಾವ್ಯಾವ ಜನ ಕೇಳಿದ್ದೀರಾ, ಯಾವ್ಯಾವ ಪ್ರಶ್ನೆ ಕೇಳಿದ್ದೀರಾ, ಆ ಪ್ರಶ್ನೆಗೆಲ್ಲ ಇವಾಗ ಉತ್ತರ ಕೊಟ್ಬಿಟ್ಟು ಯೂಟ್ಯೂಬ್ ಮಾಡೋದು ಫಸ್ಟಿಂದ ಲಾಸ್ಟ್ವರೆಗೂ ಹೇಗೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ಬೇಕು ಅಂತ ಇದ್ದೀನಿ. ವಿಡಿಯೋ ಸ್ವಲ್ಪ ಲೆಂತಿ ಆಗ್ಬೋದು, ಆದರೆ ತುಂಬ ಬೇಕಾಗಿರೋ ಅಂಥ ವಿಷಯ. ತುಂಬ ಜನ ನನ್ನ ಕಮೆಂಟಲ್ಲಿ ಕೇಳ್ತಾ ಇದ್ದೆ, ನಾನು ಕಮೆಂಟ್ ಉತ್ತರ ಕೊಟ್ಟು ಕೊಟ್ಟು ನಾನು ಏನು ಉತ್ತರ ಕೊಟ್ಟು ನಿಮ್ಗೆ ಅದು ಅರ್ಥ ಆಗಲ್ಲ. ಹಾಗಾಗಿ ನಾನು ವಿಡಿಯೋನೇ ಮಾಡಿ ನಿಮಗೆ ತೋರ್ಸೋಣ ಅಂತ ಹೇಳಿ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಹೇಗೆ ಏನು ಅಂತ ಇವಾಗ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಏನು ಮಾಡಬೇಕು, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಮಾಡದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಯೂಟ್ಯೂಬ್ ಮಾಡಬೇಕು ಅಂತಿದ್ದಾರೆ ಅವ್ರಿಗೆಲ್ಲ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಹೇಗೆ ಏನಂತ ನಾನು ಇವಾಗ ತೋರಿಸ್ತೀನಿ ಬನ್ನಿ. ನೋಡಿ, ಮೊದಲನೇದಾಗಿ ನೀವು ಗೂಗಲಲ್ಲಿ ನಿಮ್ಮದು ಒಂದು I D open ಮಾಡ್ಕೊಳ್ತೀರ. I D open ಮಾಡ್ಕೊಂಡ್ಮೇಲೆ ಅದನ್ನು ನೀವು ಏನು ಹೆಸರು ಕೊಡ್ತೀರಾ ಅದು ನಿಮಗೆ ಸೇರಿದ್ದು. ಮೇಲೆ ಕ್ಲಿಕ್ ಮಾಡ್ತೀರಾ, ನಿಮ್ಮ ಚಾನಲ್ ಹೆಸರು ನೋಡಿ ಅನು ವ್ಲಾಗ್ ಅಂತ ಇದೆ. ನಾನು ಸುಮ್ಮನೆ ಇಟ್ಟಿರೋದು ಇದು, ಯೂಟ್ಯೂಬಿಗೆ ತೋರ್ಸೋಕ್ಕಂತ ನಾನು ಇಟ್ಟಿರೋದಿದು ಅನು ವ್ಲಾಗ್ ಅಂತ. ನಿಮ್ಮ ಚಾನಲ್ ಇಲ್ಲಿಂದ ಕ್ಲಿಕ್ ಮಾಡ್ಕೊಳ್ತೀರ. ಇಲ್ಲಿ ಕ್ಲಿಕ್ ಮಾಡ್ಕೊಂಡ್ಮೇಲೆ ಇಲ್ಲಿ ಹೋಗಬೇಕು. ಇಲ್ಲಿ ಹೋಗಿ ನೋಡಿ ಅನು ವ್ಲಾಗು, ನೀವೇನಾದರೂ ನಿಮ್ಮ ಚಾನಲ್ ಹೆಸರು ಕೊಡ್ಬೋದು. ಚಾನಲ್ ಹೆಸರು ಕೊಡ್ತೀರಾ. ಮತ್ತು ಇದು ಹ್ಯಾಂಡಲ್ ಅಂತ ಇದು ಕೊಡಲೇಬೇಕು. ಹ್ಯಾಂಡಲ್ ನೀವು ಇದನ್ನು ಈಗ ಕೊಟ್ಟರೆ ಈ ಹ್ಯಾಂಡಲ್ನ ಬೇರೆ ಯಾರೂ ತೊಗೊಳಕ್ಕೆ ಸಾಧ್ಯ ಇಲ್ಲ. ಇಲ್ಲ ಅಂದರೆ ನಿಮ್ಮ ಚಾನಲ್ನ ಹ್ಯಾಕ್ ಮಾಡ್ಬೋದು, ಏನಾದರೂ ಮಿಸ್ಯೂಸ್ ಮಾಡ್ಕೊಳ್ಬೋದು. ಹಾಗಾಗಿ ನೀವು ಚಾನಲ್ ಹ್ಯಾಂಡಲ್ ಕೊಡಲೇಬೇಕು. ನಿಮ್ಗೇನು ಇಷ್ಟ ಬರುತ್ತೆ ಅದನ್ನು ನೀವು, ಇದನ್ನು ನಾನಿವಾಗ ಈ ಹ್ಯಾಂಡಲ್ನ ನೀವು ತೊಗೊಳಕ್ಕೆ ಹೋದರೆ ಅದು ಸಿಗಲ್ಲ. ಯಾಕಂದರೆ ಆಲ್ರೆಡಿ ನಾನು ತೊಗೊಂಡಿದ್ದೀನಿ. ಇವಾಗ Anu vlog two seven six zero ತೊಗೊಂಡಿದ್ದೀನಿ. ಹಾಗಾಗಿ ಇದನ್ನು ನೀವು ಯಾವಾಗಾದ್ರು ಚೇಂಜ್ ಮಾಡ್ಬೋದು, ಆದರೆ ಒಂದೇ ಸರಿ ಇದನ್ನು ಇಡಿ. ನೋಡಿ, ಇದಾದಮೇಲೆ ಇದು ನಮ್ಮದು ಚಾನಲ್ದು ಲಿಂಕು, ಡಿಸ್ಕ್ರಿಪ್ಷನ್ನು. ನೀವೇನು ಬೇಕಾದರೂ ಬರಿಬೋದು.
ನಾನು ನೋಡಿ ಬರಿತೀನಿ, ಎಲ್ಲರಿಗೂ ನಮಸ್ಕಾರ. ನೋಡಿ, ನಾನು ಇದು ಟೈಪ್ ಮಾಡೋದು ಈಗ ಬರುತ್ತೆ. ಇದು ನನ್ನ ಹೊಸ ಯೂಟ್ಯೂಬ್ ಚಾನಲ್. ನೀವೆಲ್ಲರೂ ನನ್ನ ನಾನು ಹಾಕುವ ವಿಡಿಯೋವನ್ನು ನೋಡಿ. ಇದು ನನ್ನ ಬೇಡ, ನನ್ನ ಬೇಡ, ನಾನು ಎಡಿಟ್ ಮಾಡ್ತೀನಿ. ಹಾಂ, ನೀವೆಲ್ಲರೂ ನಾನು ಹಾಕೋ ವಿಡಿಯೋವನ್ನು ದಯವಿಟ್ಟು ನೋಡಿ, ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಹ್ಞೂ, ಇಷ್ಟು ಸುಮ್ಮನೆ ಬರೆದಿದ್ದೀನಿ ನೋಡಿ. ಇಲ್ಲೊಂದು ನಮಸ್ಕಾರ, ಇಲ್ಲೊಂದು ನಮಸ್ಕಾರ ಆಯಿತು. ಸೇವ್ ಕೊಡೋದು, ಸೇವ್ ಕೊಟ್ಟೆ ನೋಡಿ. ಇವಾಗ ಇದು ಬಂತು, ಇದು ನಮಗೆ ರೆಡಿ ಆಯಿತು. ಇಲ್ಲಿ ಫೋಟೋ ಹಾಕೋದು, ಫೋಟೋ ಮೇಲೆ ಕ್ಲಿಕ್ ಮಾಡಬೇಕಿದ್ದು, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ನೀವು ಯಾವ ಫೋಟೋ ಬೇಕು, ನೀವು ಯಾವುದು ಸೆಲೆಕ್ಟ್ ಮಾಡ್ತೀರಾ, ಗ್ಯಾಲರಿ ಓಪನ್ ಆಗುತ್ತೆ. ನಾನು ನೋಡಿ ಅಮ್ಮನವ್ರದ್ದು ಚಾಮುಂಡೇಶ್ವರಿ ಅಮ್ಮ, ಸುಮ್ಮನೆ ಇದು ನಿಮಗೆ ತೋರಿಸೋದಕ್ಕೋಸ್ಕರ ನಾನು save save as profile save ಆಗುತ್ತೆ. ಈಗ ಒಂದು ಟೈಮ್ ತೊಗೊಳುತ್ತೆ. ಹಾಂ, ಸೇವ್ ಆಯಿತು. ಇದು ಇದು ಕ್ಲಿಕ್ ಮಾಡಿದ್ರೆ ನಿಮ್ಮದು ಬ್ಯಾನರು. ನನಗೆ ಬ್ಯಾನರ್ ಮಾಡೋಕ್ಕೆ ಬರಲ್ಲ, ನಾನು ಈಗಲೇ ಹೇಳ್ತೀನಿ. ಬ್ಯಾನರು ಬ್ಯಾನರ್ ಮೇಲೆ ಕ್ಲಿಕ್ ಮಾಡಿದ್ರೆ ಚೂಸ್ ಫ್ರಮ್ ಫೋಟೋಸ್, ನೀವು ಗ್ಯಾಲರಿ ಓಪನ್ ಆಗಿರುತ್ತೆ. ಇಲ್ಲೆಲ್ಲರೂ ನೀವು ಬ್ಯಾನರ್ ಮಾಡಿ ಹಾಕ್ಕೊಂಡಿರೋದನ್ನ ನೀವು ಹಾಕ್ಕೊಳ್ಬೋದು. ನಾನು ನೋಡಿ ಇದಾಕ್ತೀನಿ. ಇದನ್ನು ನಾವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳೋದು. ಹೀಗೆ ಸೆಲೆಕ್ಟ್ ಮಾಡಿಕೊಂಡ್ರೆ ಇದು ರೆಡಿ ಆಯಿತು ನೋಡಿ. ಸ್ವಲ್ಪ ಟೈಮ್ ತೊಗೊಳುತ್ತೆ. ಹಾಂ ನೋಡಿ, ಅದು ನಂದಿನಿ ಬರಲಿಲ್ಲ, ಬೇರೆ ಬಂತು, ಇರಲಿ, ಓಕೆ. ಇದಿಷ್ಟು ರೆಡಿ ಆಯಿತು. ಹ್ಞೂ, ರೆಡಿ ಆದಮೇಲೆ ಇದು ಇಲ್ಲಿ ಕ್ಲಿಕ್ ಮಾಡಿದ್ರೆ, ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ್ರೆ ವೀಡಿಯೋ ವೀಡಿಯೋ ಅಪ್ಲೋಡ್ ಮಾಡ್ಬೋದು. ನೀವು ಯಾವ ವೀಡಿಯೋ ಸೆಲೆಕ್ಟ್ ಮಾಡಿರ್ತೀರ ಆ ವೀಡಿಯೋ. ನಾನು ನೀವು ಹೇಳ್ ನೀವೆಲ್ಲರೂ ಕೇಳ್ತಾ ಇದ್ದೀರಾ thumbnail ಹಾಕೋದು ಹೇಗೆ, ಪ್ರತಿಯೊಂದು ಕೇಳ್ತಾ ಇದ್ದೀರಾ. ನಾನು ಇದನ್ನು ಕೊಡ್ತೀನಿ ನೋಡಿ. ಇವಾಗ ಟೈಟಲ್ ಬರೆಯೋದು, ಹಾಂ, ಡಿಫ್ರೆಂಟಾಗಿ ಟೈಟಲ್ ಬರೀರಿ ಏನಾದರೂ. ನೋಡಿ, ಈ ಮಗು ಎಷ್ಟು ಚೆನ್ನಾಗಿ ಉಗುರನ್ನು ಕಟ್ಟು ಮಾಡಿಕೊಳ್ಳುತ್ತಿದೆ. ಉಗುರು ಉಗುರನ್ನು ಸರಿ ಮಾಡೋದು, ಉಗುರನ್ನು ನೋಡಿ ಕಟ್ಟು ಮಾಡಿಸಿ. ಇಲ್ಲ ಒಂದು ಸ್ವಲ್ಪ ತಿತ್ಕೊಳ್ಬೇಕಾಗತ್ತೆ ನೋಡಿ. ನೋಡಿ, ಟೈಟಲ್ಲು ಬರೆದಾಯಿತು. ಸೇವ್ ಕೊಡಿ ಟೈಟಲ್ಗೆ. thumbnail thumbnail ನೋಡಿ, ನಾನು ಆಲ್ರೆಡಿ thumbnail ಮಾಡೋದು ತೋರಿಸಿದ್ದೀನಿ. ನಾನು ಯಾಕಂದರೆ ವೆರಿಫೈ ಮಾಡಿಲ್ಲ, ಹಾಗಾಗಿ thumbnail ಹಾಕೋಕ್ಕೆ ಬರಲ್ಲ. ಹಾಂ, No it's not made for kids ಕೊಟ್ಟಿದ್ದೀನಿ. ಅಪ್ಲೋಡು ಅಪ್ಲೋಡು ತುಂಬ ಜನ ಕೇಳ್ತಾ ಇದ್ದೀರಾ, ಇದು ಅನ್ಲಿಸ್ಟ್ಗೆ ಹಾಕೋದು ಹೇಗೆ, ಪ್ರೀಮಿಯಮ್ ಹಾಕೋದು ಹೇಗೆ ಅಂತ ಕೇಳ್ತಾ ಇದ್ದೀರಾ. ಅದನ್ನು ತೋರಿಸ್ತೀನಿ ನಾನು. ಪ್ರೀಮಿಯಮ್ ಅದು ವಿಡಿಯೋ ನಾವು ಹಾಕೋಕ್ಕಿಂತ ಮುಂಚೆನೇ ಪ್ರೀಮಿಯಮ್ ಅಂತ ರೆಡ್ ಕಲರ್ ಬರುತ್ತಲ್ಲ, ಅದನ್ನು ಹೇಗೆ ಅಂತ ತೋರಿಸಿ ಅಂತಿದ್ದಾರೆ. ಹಾಗಾಗಿ ನಾನು ಇದು ಬೇರೆ ಚಾನಲಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ನಾವಿವಾಗ ನೋಡಿ ಎಲ್ಲರೂ ಪ್ರೀಮಿಯಮ್ ಹಾಕೋದು. ನಮಗೆ ಯೂಟ್ಯೂಬು ನಾವು ವೀಡಿಯೋ ಹಾಕಕ್ಕೆ ಹಾಕಿದ್ಮೇಲೆ ನಾವು ಪ್ರೀಮಿಯಮ್ ಅಂತ ಸೆಟ್ ಮಾಡೋದು, ಅದು ಹೇಗೆ ಅಂತ ಕೇಳ್ತಾ ಇದ್ದೀರಾ. ಅದು ಹೇಗೆ ಅಂದರೆ ನೋಡಿ, ವೈ ಟಿ ಸ್ಟುಡಿಯೋ ಓಪನ್ ಮಾಡಿ ನೀವು ಒಂದು ವೀಡಿಯೋ ಅಪ್ಲೋಡ್ ಮಾಡಿರ್ತೀರ, ಚಾನಲಲ್ಲಿ ಹೋಗಿ ವೀಡಿಯೋ ಅಪ್ಲೋಡ್ ಮಾಡಿರ್ತೀರ. ನಾನಿವಾಗ ಇದೊಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ ಅಪ್ಲೋಡ್ ಮಾಡಿದ್ದೀನಿ ಅಪ್ಲೋಡ್ ಆಗ್ತಾಯಿದೆಯಾ, ತ್ರೀ ಪರ್ಸೆಂಟು ಈ ಥರ ಅಪ್ಲೋಡ್ ಆಗ್ತಾಯಿದೆ. ಅಪ್ಲೋಡ್ ಆದಮೇಲೆ ನೀವು ವಾಪಸ್ಸು ವೈ ಟಿ ಸ್ಟುಡಿಯೋಗೆ ಬನ್ನಿ. ವೈ ಟಿ ಸ್ಟುಡಿಯೋಗೆ ಬಂದ ಮೇಲೆ ಇಲ್ಲಿ ಬನ್ನಿ, ಕಂಟೆಂಟ್ ಕಂಟೆಂಟ್ ಮೇಲೆ ಬಂದಾಗ ನೋಡಿ ಇಲ್ಲೊಂದು ವೀಡಿಯೋ ಅಪ್ಲೋಡ್ ಆಗ್ತಾ ಇದೆ. ಆ ಅಪ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ನಮ್ಗೆ ಈ ಥರ ಬರುತ್ತೆ. ನಾನು ಇನ್ನೂ ಅಪ್ಲೋಡ್ ಕೊಟ್ಟ ಮೇಲೆ ನಾನೆಲ್ಲ ಬರೆಯೋದು. ಅಪ್ಲೋಡ್ ಆಗುವಾಗ ನಾವು ಇದನ್ನೆಲ್ಲ ಮಾಡ್ಕೊಂಬಿಡೋಣ ಅಂತ, ಯಾಕಂದರೆ ಅಪ್ಲೋಡ್ ಆಗುವಾಗ ಅದೇ ಟೈಮ್ ಹಿಡಿಯುತ್ತೆ. ಇನ್ನು ನಾವೆಲ್ಲ ಕೊಟ್ಕೊಂಡು ಮಾಡ್ತಾರೆ ಆಗಲ್ಲ. ಅಪ್ಲೋಡ್ ಕೊಟ್ಟ ಮೇಲೆ ನೋಡಿ ಇಲ್ಲಿ ಪೆನ್ಸಿಲ್ ಮಾರ್ಕ್ ಇರುತ್ತೆ. ಪೆನ್ಸಿಲ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಟೈಟಲ್ ಬರೆಯೋದು. ಹ್ಞೂ ಈ ಮಗು ಎಷ್ಟು ಚೆನ್ನಾಗಿ ತನ್ನ ಉಗುರನ್ನು ಕಟ್ಟು ಮಾಡಿಸಿಕೊಳ್ಳುತ್ತಿದೆ ನೋಡಿ. ನೋಡಿ, ಟೈಪ್ ಆಯಿತು, ಕನ್ನಡ ಟೈಪ್ ಆಯಿತು. ಈಗ ಡಿಸ್ಕ್ರಿಪ್ಷನು, ನಾನು ಏನು ಡಿಸ್ಕ್ರಿಪ್ಷನ್ ಬರೆಯಲ್ಲ, ಒಂದೇ ಬರೆಯೋದು ನಾನು. ನಮ್ಮ ಮನೇಲಿ ನೆಟ್ ಸ್ವಲ್ಪ, ನಮ್ಮ ಮನೇಲಿ ವೈಫೈ ಇಲ್ಲ. ಕನ್ನಡ ಕಸ್ತೂರಿ ಇಲ್ಲೇ ಬಂದ್ಬಿಡುತ್ತೆ, ಕನ್ನಡ ಕಸ್ತೂರಿ. ನಾನು ಚಾನಲ್ ಹೆಸ್ರದು, ಅದೊಂದೇ ನಾನು ಹಾಕೋದು. ನೋಡಿ, ಇದಿಷ್ಟ ಆಯಿತು. ನೀವು thumbnail thumbnail ನೀವೇನು ರೆಡಿ ಮಾಡಿ ಇಟ್ಕೊಂಡಿರ್ತೀರ. ನಾನು ಆಲ್ರೆಡಿ ವೀಡಿಯೋ ಮಾಡಿದ್ದೀನಿ. ವೆರಿಫೈ your account, verify ಮಾಡಿಲ್ವಾ ನಾನು? ವೆರಿಫೈ ಮಾಡಿದ್ದೀನಲ್ಲ, ಯಾಕೆ? ನೋಡಿ, ಈಗ ವೆರಿಫೈ ಮಾಡಿದೆ. ನಾನು ವೆರಿಫೈ ಮಾಡಿರಲಿಲ್ಲ. ವೆರಿಫೈ ಅಂದರೆ ಏನೂ ಇಲ್ಲ, ನಿಮ್ಮ ಫೋನ್ ನಂಬರ್ ಹಾಕ್ಬೇಕಷ್ಟೇ. ಆರು ನಂಬರ್ದು ಕೋಡ್ ಬರುತ್ತೆ, ಕೋಡ್ ಹಾಕಿದ ತಕ್ಷಣ ವೆರಿಫೈ ಆಗುತ್ತೆ, ಇಷ್ಟೇ, ಇನ್ನೇನಿಲ್ಲ. ನಾವು ನಂಬರೆಲ್ಲ ತೋರ್ಸೋಕ್ಕಾಗಲ್ಲ. ಇದರಲ್ಲಿ ನೋಡಿ, ನೀವೇನಾದರೂ ಒಂದು ನೀವು ಮಾಡಿಟ್ಟಿದ್ರೆ, thumbnail ಮಾಡಿಟ್ಟಿದ್ರೆ ಅದನ್ನು ಹಾಕಬೇಕು. ನಾನು ಮಾಡಿಲ್ಲ, ಹಾಗಾಗಿ ಬೇರೆ ಹಾಕ್ತೀನಿ ಸುಮ್ಮನೆ. ನೋಡಿ, ಇವಾಗ thumbnail ಬಂತಲ್ವ, ಕಸ್ಟಮ್ thumbnail.
ಚೆನ್ನಾಗಿ ಅಟ್ರ್ಯಾಕ್ಟಿವ್ ಆಗಿ thumbnail ಹಾಕಿ, ಟೈಟಲ್ ಹಾಕಿ. ಈಗ ನೋಡಿ ನನಗೆ ಇವಾಗ ನೋಡಿ ಪೆಂಡಿಂಗ್ ಅಂತ ಬರ್ತಾ ಇದೆ. ಆಯಿತು. ಇವಾಗ ತಿರ್ಗಾ ನೋಡಿ ಇಲ್ಲಿ ಪೆನ್ಸಿಲ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಪೆನ್ಸಿಲ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದಾಗ ಹೀಗೆ ಬರುತ್ತೆ, ಪೆಂಡಿಂಗ್ ಅಂತ ಇರುತ್ತೆ. ಪ್ರೈವೇಟು, ಅನ್ಲಿಸ್ಟು, ಪಬ್ಲಿಕ್ಕು. ಪಬ್ಲಿಕ್ ಅಂದರೆ ನಿಮ್ಗೆ ಇವಾಗಲೇ ಪಬ್ಲಿಕ್ ಆಗೋಗುತ್ತೆ. ಅನ್ಲಿಸ್ಟು ನೀವು ಯಾವಾಗಾದರೂ ಇದನ್ನು ಪಬ್ಲಿಕ್ ಕೊಡ್ಬೋದು. ಪ್ರೈವೇಟು, ಪ್ರೈವೇಟ್ ಅಂದರೆ ಯಾವಾಗಲೂ ನಿಮ್ಗೆ ಯಾರಿಗೂ ತೋರ್ಸೋಕ್ಕಾಗಲ್ಲ. ಶೆಡ್ಯೂಲ್ಡು, ಪ್ರೀಮಿಯಮ್ ಹಾಕೋದು ಹೇಗೆ ಅಂತ ನಾನು ತೋರಿಸ್ತಾ ಇರೋದು ನೋಡಿ. ಇವತ್ತು ಹದಿನಾರು, ನಾಳೆ ಹದಿನೇಳು. ನಾವು ಹದಿನೇಳನೇ ತಾರೀಕಿಗೆ ಬೆಳಗ್ಗೆಗೆ ನಾವು ಪ್ರೀಮಿಯಮ್ಗೆ ಹಾಕಬೇಕು. ಎಷ್ಟು ಗಂಟೆಗೆ ಹಾಕ್ತೀನಿ? ಹತ್ತು ಗಂಟೆಗೆ ಹಾಕ್ತೀನಿ ಅಂತ ಇಟ್ಕೊಳ್ಳಿ. ಓಕೆ ಕೊಡಿ. ಓಕೆ ಕೊಟ್ಟಾಗ ನೋಡಿ ಸೆಟ್ ಆ್ಯಸ್ ಪ್ರೀಮಿಯರ್, ಪ್ರೀಮಿಯರ್ಗೆ ಸೆಟ್ ಆಯಿತು. ನೋಡಿ ಸೇವ್, ಹತ್ತು ಗಂಟೆಗೆ ಪ್ರೀಮಿಯರ್ಗೆ ಸೆಟ್ ಆಯಿತು. ಈ ವಿಡಿಯೋ ಬರುತ್ತೆ. ನಾನು thumbnail ಹಾಕಿಲ್ಲ, ಹಾಗಾಗಿ thumbnail ಮಾಡೋದಾದರೆ ನೀವು ನೋಡಿ ನೋಡಿ ಇಲ್ಲಿ ಈಗ ಸೆಟ್ ಆಯಿತು. ಈ ಪೆನ್ಸಿಲ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ thumbnail ಇರುತ್ತೆ. ಇಲ್ಲಿ ಕಸ್ಟಮ್ thumbnail ನೀವು ಯಾವುದಾದ್ರೂ ನೋಡಿ, ನಾನು ಸುಮ್ಮನೆ ಇದನ್ನು ಹಾಕ್ತೀನಿ ನೋಡಿ, ಡನ್. ನೋಡಿ thumbnail ರೆಡಿ ಆಯಿತು, ಟೈಟಲ್ ರೆಡಿ ಆಯಿತು, ಡಿಸ್ಕ್ರಿಪ್ಷನ್ ರೆಡಿ ಆಯಿತು. ನಾನು ಮಾಡೋದಿಷ್ಟೇ. ಹಾಂ, ಇವಾಗ ಸೇವ್ ಕೊಡಬೇಕು. ಸೇವ್ ಕೊಟ್ಟಾಗ ರೆಡಿ, ನಿಮ್ಮದೆಲ್ಲ ಆಯಿತು, ಪ್ರೋಸೆಸಿಂಗ್ ಎಲ್ಲ ರೆಡಿ ಆಯಿತು. ರೆಡಿ ಆದಮೇಲೆ ನೋಡಿ ಪ್ರೀಮಿಯರ್ ಅಂತ ಬರುತ್ತೆ. ನೀವು ನಾಳೆ ಹತ್ತು ಗಂಟೆಗೆ ಇದು ಪ್ರೀಮಿಯರ್ ಅಂತ ಶುರು ಆಗುತ್ತೆ. ಹತ್ತು ಗಂಟೆಗೆ ಪ್ರೀಮಿಯರ್ ಅಂತ ಶುರು ಆಗುತ್ತೆ. ನೋಡಿದ್ರಲ್ಲ, ಇಷ್ಟೇ ಪ್ರೀಮಿಯರ್ ಕೊಡೋದು. ಇದನ್ನಿಷ್ಟು ಕಲ್ತ್ಕೊಂಡಿದ್ದಾಯಿತು. ಇವಾಗ ನಾನು ಯಾವ ಮೊಬೈಲಿಂದ ಯಾವ ಕ್ಯಾಮ್ರಾಯಿಂದ ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ಇದು ನನಗೆ ಬೇಡ, ನಾನು ತೋರಿಸೋದಕ್ಕೆ ಮಾಡಿದ್ದು, ಹಾಗಾಗಿ ನಾನು ತೆಗಿತೀನಿ ನಾನು ತೆಗಿತೀನಿ ಇದನ್ನು ಅನ್ಲಿಸ್ಟ್ಗೆ ಹಾಕಿ ಇಟ್ಬಿಡ್ತೀನಿ. ನೋಡಿ ಈಗ ಪ್ರೀಮಿಯರ್ ಇಲ್ಲ, ಅನ್ಲಿಸ್ಟಲ್ಲಿದೆ ಇದು. ಇಷ್ಟೇ, ನಮ್ಗೆ ಯಾವಾಗ ಬೇಕೋ ಆವಾಗ ಕೊಟ್ಕೊಳ್ಬೋದು. ನಾನು ಹಾಗೇ ಎಲ್ಲ ವೀಡಿಯೋನೂ ನಾನು ಎಡಿಟಿಂಗ್ ಮಾಡಿ ಇಟ್ಕೊಂಡಿರ್ತೀನಿ. ನೋಡಿ ಅನ್ಲಿಸ್ಟಲ್ಲಿದೆ ಇವಾಗ. ನನಗಿದು ಬೇಡ, ವೀಡಿಯೋ ಬೇಡ, ಇದು ನಮಗೆ ಡಿಲೀಟ್ ಮಾಡಬೇಕು ಅಂದಾಗ ನೋಡಿ ಇಲ್ಲಿ ಮೂರು ಚಿಕ್ಕೆ ಮಾರ್ಕ್ ಇರುತ್ತೆ. ಮೂರು ಚಿಕ್ಕೆ ಮಾರ್ಕ್ ಮೇಲೆ ಹೋದರೆ ಇಲ್ಲಿ ಡಿಲೀಟ್ ಅಂತಿರುತ್ತೆ. ಡಿಲೀಟ್ ಡಿಲೀಟ್ ಕೊಟ್ಟೆ. ನನಗೆ ಆ ವೀಡಿಯೋ ಬೇಡ, ಅಪ್ಲೋಡ್ ಮಾಡೋಕ್ಕಷ್ಟೇ ತೋರಿಸಿದ್ದು, ಡಿಲೀಟ್ ಆಯಿತು. ನಂದು ಮಗಳದ್ದು ಇದು ಹೊಸ ಚಾನಲ್ಲು ನೋಡಿ. ಯಾರಿಗಾದರೂ ಇಷ್ಟ ಇದ್ದರೆ ದಯವಿಟ್ಟು ಸಪೋರ್ಟ್ ಮಾಡಿ. ಕನ್ನಡ ಕಸ್ತೂರಿ ಅಂತ ಒಂದೇ ಒಂದು ವೀಡಿಯೋ ಹಾಕಿದ್ದಾಳೆ, ಸ್ವಲ್ಪ ಶಾರ್ಟ್ಸ್ ಹಾಕಿದ್ದಾಳೆ.
ನೋಡಿ ಎಷ್ಟು ಶಾರ್ಟ್ಸ್ ಹಾಕಿದ್ದಾಳೆ, ನನ್ನ ಯೂಟ್ಯೂಬಿಂದನೇ ಮಾಡ್ತಿದ್ದಾಳೆ. ಯಾರಿಗಾದ್ರೂ ಇಷ್ಟ ಇದ್ದರೆ ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕನ್ನಡ ಕಸ್ತೂರಿ ಅಂತ. ಈಗ ನಾನು ವಿಡಿಯೋ ಯಾವ ಆ್ಯಂಗಲಲ್ಲಿ, ಯಾವ ಮೊಬ್ ಮೊಬೈಲಲ್ಲಿ ಯಾವ ಥರ ಇಟ್ಕೊಬೇಕು, ಅದನ್ನು ಹೇಗೆ ಮಾಡಬೇಕು ಅಂತ ತುಂಬ ಜನ ಕೇಳಿದ್ದೀರಾ. ನೀವು ಯಾವ ಮೈಕ್ ಯೂಸ್ ಮಾಡ್ತೀರಾ, ನೀವು ಯಾವ ಕ್ಯಾಮ್ರಾ ಯೂಸ್ ಮಾಡ್ತೀರಾ, ಯಾವ ಮೊಬೈಲ್ ಯೂಸ್ ಮಾಡ್ತೀರಾ, ನಾನು ಯಾವ ಮೊಬೈಲ್ ಯೂಸ್ ಮಾಡ್ತಾಯಿದ್ದೀನಿ, ನಾನು ಯಾವ ಕ್ಯಾಮ್ರಾ ಯೂಸ್ ಮಾಡ್ತಾಯಿದ್ದೀನಿ ತುಂಬ ಜನ ಕೇಳ್ತಾ ಇದ್ದೀರಾ. ನೀವು ವೀಡಿಯೋ ಎಲ್ಲ ತುಂಬ ಕ್ಲಿಯರಾಗಿರುತ್ತೆ, ಎಷ್ಟು ಚೆನ್ನಾಗಿ ಬರ್ತಾ ಇದೆ, ಯಾವ ಕ್ಯಾಮ್ರಾ ಯೂಸ್ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದೀರಾ. ಬನ್ನಿ, ನಾನು ಯಾವ ಕ್ಯಾಮ್ರಾ ಯೂಸ್ ಮಾಡ್ತಾ ಇದ್ದೀನಿ ಅಂತಲೂ ತೋರಿಸ್ತೀನಿ, ಮತ್ತು ಹೇಗಿಟ್ಕೊಂಡು ವೀಡಿಯೋ ಮಾಡಬೇಕನ್ನೋದು ನಾನು ತೋರಿಸ್ತೀನಿ ಇವಾಗ. ನೋಡಿ, ಲೈವ್ನ ಹೇಗೆ ಮಾಡೋದು, ಟುಗೆದರ್ ಹೇಗೆ ಮಾಡೋದು ಅಂತ ಎಲ್ಲರೂ ಕೇಳ್ತಾ ಇದ್ದೀರಾ. ಅದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡಿದ್ದೀನಲ್ಲ. ನೋಡಿ, ಇವಾಗ ಇದು ನಿಮ್ಮ ಲೈವ್ ಯೂಟ್ಯೂಬ್ ಓಪನ್ ಮಾಡ್ತೀರಾ. ಯೂಟ್ಯೂಬ್ ಓಪನ್ ಮಾಡಿದಾಗ ನೋಡಿ, ನಿಮ್ಮ ಚಾನಲ್ಲು ನಿಮ್ಮ ಚಾನಲ್ ಇಲ್ಲಿರುತ್ತೆ. ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡೋದು. ಕ್ಲಿಕ್ ಮಾಡಿದಾಗ ನೋಡಿ, video, shorts, live live option ಬಂತು. ಲೈವ್ ಆಪ್ಷನ್ ಬಂದಾಗ ನೋಡಿ, ಇಲ್ಲಿ ಪೆನ್ಸಿಲ್ ಮಾರ್ಕ್ ಇರುತ್ತಲ್ಲ, ಪೆನ್ಸಿಲ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನೀವು ಇಲ್ಲಿ ಏನಾದರೂ ಬರಿಬೋದು. ಇದು ಅಮ್ಮ ವ್ಲಾಗ್ಸ್ is live ಅಂತ ಇದೆ. ನೀವು ಇಲ್ಲೇನು ಬೇಕಾದರೂ ಬರಿಬೋದು. ಇದನ್ನು ಡಿಲೀಟ್ ಮಾಡಿ. ಎಲ್ಲರಿಗೂ ನೇರ ಪ್ರಸಾರದಕ್ಕೆ ಸುಸ್ವಾಗತ, ನೇರ ಪ್ರಸಾರಕ್ಕೆ ಸುಸ್ವಾಗತ. ಆಯಿತು, ಇಷ್ಟನ್ನು ಬರೀತೀರಾ. ಸೆಲೆಕ್ಟ್ ಆಡಿಯನ್ಸು, ಮಕ್ಕಳು ನೋಡ್ಬೋದಾ ಇಲ್ವಾ? No, it's not made for kids. ಇಷ್ಟು ನಮಗೆ ಮೋನೋಟೈಸ್ ಆಗಿರೋರ್ಗೆ ಇದೊಂದು ಎಕ್ಸ್ಟ್ರಾ ಅಡ್ವಾನ್ಸ್ ಸೆಟ್ಟಿಂಗ್ ಇರುತ್ತೆ. ನೋಡಿ, ಎನೇಬಲ್ ಮೋನೋಟೈಸ್, ನಮಗೆ ಇದು ಮೋನೋಟೈಸ್ ಆಗಿರೋರ್ಗಿರುತ್ತಷ್ಟೇ, ಬೇರೆಯವ್ರ ತಲೆ ಕೆಡಿಸ್ಕೊಳ್ಳೋದು ಬೇಡ. ನೆಕ್ಸ್ಟು ಇವಾಗ ನೆಕ್ಸ್ಟು ನೀವು ಈಗ ಬರುತ್ತೆ. ಈಗ ಬಂದಾಗ ಇಲ್ಲಿ ಪೆನ್ಸಿಲ್ ಮಾರ್ಕು, ಪೆನ್ಸಿಲ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದಾಗ ಅಪ್ಲೋಡ್ thumbnail, ಟೇಕ್ thumbnail ಇರುತ್ತೆ. ಅಪ್ಲೋಡ್ thumbnail ನೀವೇನು ಗ್ಯಾಲ್ರಿಲಿರುತ್ತೆ ಫೋಟೋ ಸೆಲೆಕ್ಟ್ ಮಾಡ್ಕೊಳ್ಬೋದು. ನಾನು ಇದೊಂದು ಸೆಲೆಕ್ಟ್ ಮಾಡ್ಕೊತೀನಿ. ನೋಡಿ, ಸೇವ್ ಅಂತ ಕೊಡಬೇಕು. ಸೇವ್ ಅಂತ ಕೊಡು ಕೊಡಿ. ಇವಾಗ ಗೋ ಲೈವ್ ಅಂತ ಅಂದರೆ ಗೋ ಲೈವ್ ಸ್ಟಾರ್ಟ್ ಆಗುತ್ತೆ. ನೀವು ಮಾಮೂಲಿ ಲೈವ್ ಮಾಡ್ಬೋದು. ಓಕೆನಾ? ಇದೊಂದು ಅರ್ಥ ಆಯ್ತಲ್ವ ಲೈವ್ದು. ಇವಾಗ ಟುಗೆದರ್ ಲೈವ್ನ ಹೇಗೆ ಪಿನ್ ಮಾಡೋದು ಅದನ್ನು ತೋರಿಸ್ತೀನಿ. ವಾಪಸ್ ಹೋಗೋಣ. ವಾಪಸ್ ಹೋದೆ. ವಾಪಸ್ ಹೋದಾಗ ನಾನು ಇಲ್ಲಿ ಬರೆದಿದ್ದೀನಿ. ಈ ಪೆನ್ಸಿಲ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಗೋ ಲೈವ್ ಟುಗೆದರ್ ಅಂತಿದೆ. ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸ್ಟಾರ್ಟ್, ಓ ಫಸ್ಟಿಂದನೇ ಸ್ಟಾರ್ಟ್ ಮಾಡಬೇಕಂತೆ.
ನೋಡಿ, ಆ ಲೈವ್ ಅರ್ಥ ಆಯ್ತಲ್ವ? ಇವಾಗ ಇನ್ನೊಂದು ಗೋ ಟುಗೆದರ್ ಲೈವ್ ಹೇಗೆ ಮಾಡೋದು ಅಂದರೆ ನೋಡಿ, ಇದೇ ಇಲ್ಲೇನು ಬರೀತೀರೋ ಬರೀತೀರ ನೀವು. ಬರೆದಾಗ ಇದು ಆಡಿಯನ್ಸು, ಆಡಿಯನ್ಸ್ ಸೆಲೆಕ್ಟ್ ಮಾಡಲೇಬೇಕು. Together live, together live on ಮಾಡ್ತೀರಾ. ಆನ್ ಮಾಡಿದ್ಮೇಲೆ ನೋಡಿ ಈಗಿರುತ್ತೆ, ಇದನ್ನು ಆನ್ ಮಾಡಬೇಕು. ಆನ್ ಮಾಡಿದ್ಮೇಲೆ ನೆಕ್ಸ್ಟು ನೆಕ್ಸ್ಟ್ ಈ ಥರ ಆಪ್ಷನ್ ಬರುತ್ತೆ. ಆಪ್ಷನ್ ಬಂದಾಗ ಸೆಂಡ್ ಲಿಂಕು, ಸೆಂಡ್ ಲಿಂಕು ನೀವು ಲಿಂಕನ್ನ ಕಾಪಿ ಮಾಡಬೇಕು. ಕಾಪಿ ಮಾಡಿ ನಿಮಗೆ ಯ ಕಾಪಿ ಆಗಿದೆ ಲಿಂಕು. ನೀವು ಯಾರಿಗಾದರೂ ನಿಮಗೆ ಗೊತ್ತಿರೋರಿಗೆ, ನಿಮ್ಮ ಮನೇಲಿ ಯಾರಿಗಾದ್ರೂ ಒಬ್ರಿಗೆ, ಇಲ್ಲ ನಿಮ್ಗೆ ಯಾರಿಗಾದ್ರೂ ಯೂಟ್ಯೂಬಲ್ಲಿ ನಂಬರ್ ಇರುತ್ತೆ, ಅವ್ರದ್ದು ವಾಟ್ಸಪ್ ಇರುತ್ತೆ ಅಂದಾಗ ಅವ್ರಿಗೆ ಕಳಿಸ್ಬೇಕು. ನಾನಿವಾಗ ನಾನು ನಾನು ಇದನ್ನು ಕಳಿಸ್ಕೊಳ್ತೀನಿ. ಸೆಂಡ್ ಮಾಡ್ಕೊಂಡಿದ್ದೀನಿ. ಸೆಂಡ್ ಮಾಡಿಕೊಂಡು ನೋಡಿ, ಸೆಂಡ್ ಮಾಡ್ಕೊಂಡಿದ್ದೀನಿ ನಾನು. ಲೈವ್ನ ಸ್ಟಾರ್ಟ್ ಮಾಡ್ತೀನಿ. ಅವರು ಇವಾಗ ಲಿಂಕನ್ನ ಕಾಪಿ ಮಾಡ್ಕೊಂಡಿದ್ದಾರಲ್ವ ಅವರು, ನೀವು ಲೈವ್ ಸ್ಟಾರ್ಟ್ ಮಾಡಿದಾಗ ನೆಕ್ಸ್ಟು ನೋಡಿ ಈ ಥರ ಬರುತ್ತೆ. ಹ್ಞೂ ವೆಯ್ಟಿಂಗ್ ಫಾರ್ ಗೆಸ್ಟು, ಇನ್ನೂ ಲೈವ್ ಸ್ಟಾರ್ಟ್ ಆಗಿಲ್ಲ. ಅವ್ರು ಬಂದು ಏನು ಮಾಡಬೇಕು ನಿಮಗೆ, ನೀವು ಸ್ಟಾರ್ಟ್ ಮಾಡಿದಾಗ ಅವರು ಬಂದು ಇಲ್ಲಿ ಪಿನ್ ಮಾಡಬೇಕು ಆ ಲಿಂಕ್ನ. ಆ ಲಿಂಕ್ನ ಮಾಡಿದಾಗ ನೀವು ಅದನ್ನು ಪಿನ್ ಮಾಡಬೇಕು. ಪಿನ್ ಮಾಡಿದಾಗ ಯಾರಾದರೂ ಬಂದು ನೀವು ಜಾಯಿನ್ ಆಗ್ಬೋದು ಅದಕ್ಕೆ. ಯಾಕಂದರೆ ನನ್ನ ಹತ್ರ ಇವಾಗ ತೋರಿಸೋದಕ್ಕೆ ಎಕ್ಸ್ಟ್ರಾ ಮೊಬೈಲ್ ಇಲ್ಲ, ಹಾಗಾಗಿ ನಾನು ಹೇಳ್ತಾ ಇರೋದು. ನೋಡಿ, ಇದನ್ನು ಅರ್ಥ ಆಯಿತು. ನೀವು ಲಿಂಕ್ ಅವ್ರಿಗೆ ವಾಟ್ಸಪ್ಪಲ್ಲಿ ಕಳಿಸಿರ್ತೀರ, ಅವ್ರು ಬಂದು ಮಾಮೂಲಿ ನೀವೆಲ್ಲ ಕಮೆಂಟ್ ಮಾಡ್ತೀರಲ್ಲ ಎಲ್ಲರೂ ಲೈವಲ್ಲೂ, ಆ ಥರ ಕಮೆಂಟ್ ಮಾಡಿ ಆ ಆ ಲಿಂಕನ್ನು ಈಗ ಪ್ರೆಸ್ ಮಾಡಿದ್ರೆ ಆ ಲಿಂಕ್ ಇಲ್ಲ ಆಗುತ್ತೆ. ಇದೊಂದಾಯಿತು. ಮತ್ತು ಬ್ಲೂ ಕೊಡೋದು ಹೇಗೆ ಅಂತ ಕೇಳಿದ್ದೀರಾ, ಅದನ್ನು ನಾನು ತೋರಿಸ್ತೀನಿ ಈಗ. ಇದನ್ನು ಎಂಡ್ ಮಾಡ್ತೀನಿ. ನೋಡಿ, ಬ್ಲೂ ಕೊಡೋದು ಹೇಗೆ ಅಂತ ಕೇಳಿದ್ದೀರಾ. ನೀವು ಮಾಮೂಲಿ ಲೈವ್ ಆಪ್ಷನ್ ಓಪನ್ ಮಾಡ್ತೀರಾ. ಓಪನ್ ಮಾಡಿ ಲೈವು ಲೈವು ಓಪನ್ ಮಾಡ್ತೀರಾ. ಈ ಥರ ನಮಗೊಂದು ಎಕ್ಸ್ಟ್ರಾ ಮೋನೋ ಆಗಿರೋರ್ಗೆ ಇದೊಂದು ಸೆಟ್ಟಿಂಗ್ ಇರುತ್ತೆ, ನಿಮ್ಮದು ಆದಷ್ಟು ಬೇಗ ಆಗಲಿ. ಇವಾಗ ನೆಕ್ಸ್ಟು ಒಂದೊಂದು ಸರಿ ಪ್ರೆಸ್ ಆಗಲ್ಲ ನೋಡಿ, ಈಗ ಬರುತ್ತೆ. ಈಗ ಬಂದಾಗ ಇಲ್ಲಿ thumbnail ಹಾಕ್ತೀರಾ, ಸೇವ್ ಕೊಡ್ತೀರಾ, ಗೋ ಲೈವ್.
ಗೋ ಲೈವ್ ಶುರು ಆಯಿತು ನೋಡಿ. ಯಾರಾದರೂ ಬರಬೇಕು, ಬರೋವರೆಗೂ ವೆಯ್ಟ್ ಮಾಡಬೇಕು. ನೋಡಿ, ಇವರೊಬ್ಬರು ಮನೆ ಮಗಳು ಅಂತ ಬಂದರು, ಲೈಕ್ ಕೊಟ್ಟಿರೋದು ಇಲ್ಲಿ ಕಾಣಿಸುತ್ತೆ. ಇವಾಗ ಇವ್ರಿಗೆ ಬ್ಲೂ ಇಲ್ಲ ಅಲ್ವಾ? ಬ್ಲೂ ಕೊಡೋದು ಹೇಗೆ ಅಂತ ಅಂದರೆ, ಅವರು ಚಾನಲ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಪಿನ್ ಮೆಸೇಜು, ಪಿನ್ ಮಾಡಿದ್ರೆ ಅವ್ರದ್ದು ಚಾನಲ್ ಪಿನ್ ಆಗಿರುತ್ತೆ. ರಿಮೂವ್, ನಿಮ್ಗೆ ಅದು ಮೆಸೇಜ್ ಬೇಡ, ಏನೋ ಬ್ಯಾಡ್ ಕಮೆಂಟ್ ಮಾಡಿದ್ರು ಅಂದಾಗ ಅದನ್ನು ಡಿಲೀಟ್ ಮಾಡಿ, ರಿಮೂವ್ ಮಾಡಿ. ಆಮೇಲೆ ಆ್ಯಡ್, ಇದೆಲ್ಲ ನನಗೆ ಬರಲ್ಲ, ಇದು ಹೈಡ್ ಮಾಡೋದು. ನೀವು ಅವ್ರು ಯಾರಾದರೂ ಕೆಟ್ಟದಾಗಿ ಕಮೆಂಟ್ ಮಾಡ್ತಿದ್ರೆ ಹೈಡ್ ಮಾಡಬೇಕು ಇದನ್ನು. ಇದು ಆ್ಯಡ್ ಆ್ಯಸ್ ಮಾಡರೇಟರ್ ಅಂತಿರುತ್ತಲ್ಲ, ಬ್ಲೂ ಕೊಡೋದು, ಆ್ಯಡ್ ಆ್ಯಸ್ ಮಾಡರೇಟರು, ಅದ್ರ ಮೇಲೆ ಪ್ರೆಸ್ ಮಾಡಿ. ಪ್ರೆಸ್ ಮಾಡಿದಾಗ ಇದು ಕೊಡಬೇಡಿ, ಫಸ್ಟಿಂದ ಕೊಡಬೇಡಿ, ಸೆಕೆಂಡ್ ಒನ್ ಸೆಕೆಂಡ್ ಒನ್ ಕೊಟ್ಟಾಗ ಅವ್ರದ್ದು ಚಾನಲ್ಲು ಬ್ಲೂ ಬರುತ್ತೆ. ಈಗ ನೋಡಿ, ಅವ್ರ ಚಾನಲ್ಲು ಊಟ ಆಯಿತಾ ಅಂತ ಬಂತು, ಅವ್ರ ಚಾನಲ್ಗೆ ಇವಾಗ ಬ್ಲೂ ಬಂತು. ಇಷ್ಟೇ ಮೋಡರೇಟರ್ ಕೊಡೋದು ಅಂದರೆ ಇಷ್ಟೇ, ಇನ್ನೇನೂ ಇಲ್ಲ. ನೀವು ಹೈಡ್ ಮಾಡಬೇಕು ಅಂದರೆ ನಾನು ಮಾಡಲ್ಲ, ಹೈಡ್ ಮಾಡಬೇಕು ಅಂದರೆ ನೋಡಿ ಅವ್ರ ಚಾನಲ್ ಮೇಲೆ ಕ್ಲಿಕ್ ಮಾಡಬೇಕು. ಹೀಗೆ ಅವ್ರ ಚಾನಲ್ ಮೇಲೆ ಕ್ಲಿಕ್ ಮಾಡಿದ್ರೆ ರಿಮೂವ್ ಮಾಡ್ಬೋದು. ಆ ಮೆಸೇಜ್ ಬೇಡ ಅನಿಸಿದ್ರೆ ನಿಮಗೆ ರಿಮೂವ್ ಮಾಡ್ಬೋದು, ಪಿನ್ ಮಾಡ್ಬೋದು. ಹೈಡ್ ಮಾಡಿದ್ರೆ ಅವ್ರು ಇನ್ನೊಂದು ಸರಿ ನಮ್ಮ ಚಾನಲ್ಗೆ ಬರೋಕ್ಕಾಗಲ್ಲ. ಪಿನ್ ಮಾಡೋದು ನೋಡಿ ಈ ಥರ ಪಿನ್. ಓ, ನಾನು ಡಿಲೀಟೇ ಮಾಡಿಬಿಟ್ಟಿದ್ದೀನಿ ಅವ್ರ ಮೆಸೇಜ್ನ. ನೋಡಿ, ಗೊತ್ತಿಲ್ಲದೆ ತಪ್ಪಾಯಿತು ಅವ್ರದ್ದು. ರೀಪ್ಲೇಸ್ ಪಿನ್ ನೋಡಿ, ಅವ್ರ ಚಾನಲ್ನ ಪಿನ್ನು ಇದು ಇಲ್ಲಿರುತ್ತೆ. ಯಾರೇ ಬಂದರೂ ಫಸ್ಟು ಅವ್ರ ಮೆಸೇಜ್ ಕಾಣಿಸುತ್ತೆ ಪಿನ್ ಮಾಡಿರೋದು. ಇಷ್ಟೇ. ಎಲ್ಲರೂ ಕೇಳ್ತಾ ಇದ್ದೀರಾ ಮಾಡ್ರೇಟರ್ ಹೇಗೆ ಕೊಡೋದು ಮತ್ತು ಲಿಂಕ್ ನಾವು ಬೇರೆಯವ್ರಿಗೆ ಹೇಗೆ ಕಳಿಸೋದು ಅಂತ ಕೇಳ್ತಾ ಇದ್ದೀರಾ. ಈಗೂ ಕಳಿಸ್ಬೋದು. ಇದು ಸುಮ್ಮನೆ ಶೇರ್ ಮಾಡೋದು ಲಿಂಕ್ನ. ಇಷ್ಟು ಲೈವ್ ಲೈವ್ ಹೋಗಿನೇ ನಾನು ತೋರಿಸ್ತಾ ಇದ್ದೀನಿ. ನಾನು ಲೈವಲ್ಲಿ ಇದ್ದೀನಿ ಈಗ, ಯಾರೂ ಬಂದಿಲ್ಲ. ನಾನು ಇವಾಗ ಲೈವ್ ಸ್ಟ್ರೀಮ್ನ ಕಟ್ ಮಾಡೋದು, ಲೈವ್ ಸ್ಟ್ರೀಮ್ನ ಕಟ್ ಮಾಡೋದು ಇಲ್ಲಿ ಮೇಲೆ ಆಪ್ಷನ್ ಇರುತ್ತೆ, ಅದನ್ನು ಕಟ್ ಮಾಡೋದು. ನಿಮಗೆ ಮುಖ ತೋರಿಸಿ ಈ ಥರ ಮಾಡೋದು, ಇಲ್ಲ ನಿಮಗೆ ಬೇಡ, ನಮಗೆ ಮುಖ ತೋರ್ಸೋಕ್ಕೆ ಇಷ್ಟ ಇಲ್ಲ ಅಂದರೆ ಹೀಗೆ ಹಿಂದೆ ಬ್ಯಾಕ್ ಕ್ಯಾಮ್ರಾ, ಹ್ಞೂ ಬ್ಯಾಕ್ ಕ್ಯಾಮ್ರಾ ತೋರಿಸಿದ್ರೆ ಹೀಗೆ ಬ್ಯಾಕ್ ಆಗುತ್ತೆ. ಮುಖ ತೋರಿಸ್ಬೇಕು ಅಂದರೆ ಈಗ ತೋರಿಸ್ಬೋದು. ಮ್ಯೂಟ್ ಮಾಡೋದು ಅಂದರೆ ಇದನ್ನು ಮ್ಯೂಟ್ ಮಾಡೋದು. ಹ್ಞೂ ಇಷ್ಟು ಇಷ್ಟು ಗೊತ್ತಾಯಿತು ಅಂತ ತಿಳ್ಕೊಳ್ತೀನಿ. ಇನ್ನು ಯಾರೂ ಬಂದಿಲ್ಲ. ಎಂಡ್ ಮಾಡೋದು ಇಲ್ಲಿ ಎಂಡ್ ಮಾಡೋದು. ಓಕೆ ಕೊಟ್ಟರೆ ಎಂಡ್ ಆಯಿತು ನೋಡಿ.
livestream ಎಂಡ್ ಆಯಿತು, ಯಾರೂ ಬಂದಿಲ್ಲ. Views zero, peak zero, chat rate ಮೂರು ಬಂತು, ಟೋಟಲ್ ವಾಚ್ ಟೈಮ್ ಒಂಬತ್ತು ಸೆಕೆಂಡ್ ಬಂತು. ಆವ್ರೇಜ್ ಎರಡು ಗಂಟೆ ಐವತ್ತೆಂಟು ಸಾರಿ ಎರಡು ನಿಮಿಷ ಐವತ್ತೆಂಟು ಸೆಕೆಂಡ್ ಇದ್ದೆ, ಇಷ್ಟು ಬಂತು. ಇದು ಡನ್ ಅಂತ ಕೊಟ್ಟರೆ ನೀವು ಆಮೇಲೆ ಪಬ್ಲಿಕ್ ಕೊಡೋದಾ ಬಿಡೋದಾ ಅದು ನಿಮಗೆ ಸೇರಿದ್ದು. ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಎಡಿಟ್ ಎಡಿಟ್ ಅಂತ ಬರುತ್ತೆ. ಆ ಮೂರು ಚಿಕ್ಕೆ ಮೇಲೆ ಕ್ಲಿಕ್ ಮಾಡಿದಾಗ ಮೂರು ಚಿಕ್ಕೆ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ ಇದು ಪಬ್ಲಿಕ್ಕು. ನಿಮಗೆ ಪಬ್ಲಿಕ್ ಕೊಡಬೇಕಾ ಬೇಡವಾ ಇವೆಲ್ಲ ನಿಮ್ಗೆ ಸೇರಿದ್ದು. ಪಬ್ಲಿಕ್ ಕೊಟ್ಟರೆ ವ್ಯೂಸು ಇನ್ನೊಂದು ಸ್ವಲ್ಪ ಜಾಸ್ತಿ ಬರುತ್ತೆ. ಹ್ಞೂ ಇಷ್ಟೇ ಆಯಿತು. ನೋಡಿ ನೋಡಿ ಯಾವತ್ತೂ ಫೋನನ್ನು ನಾವು ಕ್ಯಾಮ್ರನ ಬ್ಯಾಕ್ ಕ್ಯಾಮ್ರಾ ನಾವು ಚೆನ್ನಾಗಿ ಒರೆಸಿಟ್ಕೊಂಡಿರಬೇಕು. ನಾವು ಈಗ ವೀಡಿಯೋ ಮಾಡೋದು ನೋಡಿ ತೋರಿಸ್ತೀನಿ. ನೋಡಿ, ನಾವು ಈ ಥರ ನಾನು ವೀಡಿಯೋ ಮಾಡೋದು ನೋಡಿ. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ಈ ಥರ ವಿಡಿಯೋ ಇಟ್ಕೊಳ್ಬೇಕು ನಾವು. ವಿಡಿಯೋ ಫುಲ್ ವಿಡಿಯೋಗಾದರೆ ಈ ಥರ ಇಟ್ಕೊಳ್ಬೇಕು. ಅದೇ ನಾವು ಶಾರ್ಟ್ ಶಾರ್ಟ್ ವಿಡಿಯೋಗೆ ಹಾಕೋದಾದರೆ ಶಾರ್ಟ್ ವಿಡಿಯೋಗೆ ಹಾಕೋದಾದರೆ ನೋಡಿ ಈ ಥರ ಇಟ್ಕೊಳ್ಬೇಕು. ನೋಡಿ, ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ ಈ ಥರ ಗೊತ್ತಾಯ್ತಲ್ವಾ? ವಿಡಿಯೋ ಮಾಡಬೇಕಾದ್ರೆ ಹೀಗೆ ಇಟ್ಕೊಳ್ಬೇಕು. ಹ್ಞೂ ನೀವು ಯಾವುದಕ್ಕೆ ಸಿಗಿಸ್ತೀರೋ, ಕೈಯಲ್ಲೇ ಇಟ್ಕೊಂಡು ಮಾಡ್ತೀರೋ, ಇಲ್ಲ ಸೆಲ್ಫಿ ಸ್ಟಿಕ್ ತೊಗೊಂಡಿದ್ಯೋ, ನಿಮ್ಮ ಹತ್ರ ಮೊಬೈಲ್ ಸ್ಟ್ಯಾಂಡ್ ಇದೆಯೋ, ಏನಾದರೂ ಇರಲಿ ಹೀಗೆ ಇಟ್ಕೊಳ್ಬೇಕು. ಶಾರ್ಟ್ ಮಾಡ್ಬೇಕಾದ್ರೆ ಹೀಗೆ ಇಟ್ಕೊಳ್ಬೇಕು. ಇದೆರಡು ಕ್ಲಿಯರ್ ಆಯಿತು ಅಂತ ಅಂದ್ಕೊಳ್ತೀನಿ. ತುಂಬ ಜನ ಕೇಳಿರೋದ್ರಿಂದ ನಾನು ಈ ವಿಡಿಯೋಗಳು ಮಾಡ್ತಾ ಇರೋದು. ಆಮೇಲೆ ನೀವು ಕೇಳಿದ್ದೀರ, ನಾವು ಯಾ ನೀವು ಯಾವ ಕ್ಯಾಮ್ರಾ ಯೂಸ್ ಮಾಡ್ತಾ ಇದ್ದೀರಾ ಅಂತ. ನಾನು ಯಾವ ಕ್ಯಾಮ್ರಾನೂ ಯೂಸ್ ಮಾಡಿಲ್ಲ. ನೋಡಿ, ಇದು ನಾನು ನಂದಿನಿ ನಂದಿನಿ ಕನ್ನಡ ವ್ಲಾಗು ಆರು ತಿಂಗಳಿಗೆ ಮೊನೋಟೈಸ್ ಮಾಡಿಕೊಂಡೆ ಅಂತ ಹೇಳಿದ್ದೀನಿ. ಆಮೇಲೆ ಇದು ಇನ್ನೊಂದು ಜೇನುಗೂಡು ವ್ಲಾಗ್ ಅಂತ ಇರೋದನ್ನ ಇವಾಗ ಅಮ್ಮ ವ್ಲಾಗ್ಸ್ ಅಂತ ಮಾಡಿದ್ದೀನಿ. ಒಡೆದೋಗಿದೆ ನೋಡಿ ಇಲ್ಲಿ, ಹ್ಞೂ ಒಡೆದೋಗಿದೆ ನೋಡಿ, ಎಲ್ಲ ಸೀಳ್ಬಿಟ್ಟಿದೆ ನೋಡಿದ್ದೀರಾ. ಇದೇ ಮೊಬೈಲಿಂದನೇ ನಾನು ಎರಡು ಚಾನಲ್ಲು ನಾನು ಒಂದು ಹತ್ತು ತಿಂಗಳು ಹತ್ತು ತಿಂಗಳು ನಾನು ಇದೇ ಮೊಬೈಲಿಂದನೇ ಎಲ್ಲ ಪ್ರತಿಯೊಂದು, ನನ್ನ ಹತ್ರ ಲ್ಯಾಪ್ಟಾಪ್ ಇಲ್ಲ, ಏನೂ ಇಲ್ಲ, ಇದೊಂದರಲ್ಲೇ ನಾನು ಮಾಡ್ಕೊಂಡಿತ್ತು. ತುಂಬ ಚೆನ್ನಾಗಿದೆ ನನಗೆ, ನನಗೆ ಲಕ್ಷ್ಮಿ ಇದ್ದಂಗೆ ಈ ಮೊಬೈಲು. ಏನಾದರೂ ಆಗಲಿ ಈ ಮೊಬೈಲ್ನ ವಾಪ್ ಎಲ್ಲೂ ಕೊಡಬಾರ್ದು, ಕೊಟ್ಟು ಹೊಸ ತೊಗೊಳ್ಬಾರ್ದು ಅನ್ನೋ ಕಾರಣಕ್ಕೆ ನಾನು ಇದನ್ನು ಇಟ್ಕೊಂಡಿದ್ದೀನಿ. ಇದು ಪೌಚ್ ತೆಗ್ದು ತೋರಿಸಿದ್ದು ನಿಮ್ಗಷ್ಟೇ. ಇದು ನನಗೆ ಲಕ್ಷ್ಮಿ ಇದ್ದಂಗೆ. ಇದರಿಂದ ನಾನು ಯೂಟ್ಯೂಬ್ ಶುರು ಮಾಡಿದ್ದು, ಇದರಿಂದ ನಾನಿವತ್ತು ದುಡಿತಾ ಇದ್ದೀನಿ ಈ ಹಳೆ ಮೊಬೈಲಿಂದ. ಅದಾದಮೇಲೆ ನಾನೊಂದು ಹೊಸ ಮೊಬೈಲ್ ತೊಗೊಂಡೆ. ಯಾಕಂದರೆ ಇನ್ನೊಂದು Bennekrishna vlog ಅಂತ ಶುರು ಮಾಡಿದೆ. ಒಂದು ಮೊಬೈಲಲ್ಲೇ ಒಂದು ಮೊಬೈಲಲ್ಲಿ ಎರಡೇ ಚಾನಲ್ ಓಪನ್ ಮಾಡೋಕ್ಕಾಗ್ತಾ ಇದ್ದಿದ್ದು. ಹಾಗಾಗಿ ಇದರಲ್ಲಿ ನಂದಿನಿ ಕನ್ನಡ ವ್ಲಾಗ್ಸ್ ಮತ್ತು ಅಮ್ಮ ವ್ಲಾಗ್ಸ್ ಅಂತ ಶುರು ಮಾಡಿಬಿಟ್ಟಿದ್ದೆ. ಬೆಣ್ಣೆ ಕೃಷ್ಣ ನಾನು ಹೇಳಿದ್ನಲ್ಲ ನಿಮಗೆ, ಕತೆ ಹೇಳಿದ್ದೀನಿ. ಮಧ್ಯರಾತ್ರಿ ನನಗೆ ಕೃಷ್ಣ ಬಂದು ಎಬ್ಸಿ ಈ ಚಾನಲ್ ಹೆಸರಿಡು ಅಂದಂಗೆ ನನಗೆ ಕನಸು ಬಿದ್ದಿದ್ದೋ ನಿಜನೋ ಗೊತ್ತಿಲ್ಲ, ಹಾಗಾಗಿ Bennekrishna vlog ಅಂತ ಇಟ್ಟಿರೋದು ನಾನು. ಅದಕ್ಕೆ ನಾನು ಇದು Galaxy F five four five G ಅಂತ ಫೋನ್ ತೊಗೊಂಡೆ, ಇ ಎಮ್ ಐಯಲ್ಲಿ ತೊಗೊಂಡೆ. ಇದ್ರದ್ದು ಇ ಎಮ್ ಐ ಕಟ್ತಾ ಇದ್ದೀನಿ ಇನ್ನು. ಇದರಲ್ಲೇ ಇವಾಗ ನೋಡಿ, ಇವಾಗ ಫೋನ್ ಸಿಕ್ಸಿ ವೀಡಿಯೋ ಮಾಡ್ತಾ ಇದ್ದೀನಲ್ಲ, ಇದರಿಂದನೇ ತೊಗೊಂಡಿರೋದು ನಾನು. ಇದರಲ್ಲೇ ವೀಡಿಯೋ <laughs> ಮಾಡ್ತಾ ಇರೋದು. ಇ ಎಮ್ ಐಲಿ ತೊಗೊಂಡಿದ್ದೀನಿ. ಮೂವತ್ತಾರು ಸಾವಿರ ಅಂತೆ ಇದು. ಮೂವತ್ತಾರು ಸಾವಿರದ್ದು ನನಗೆ ಇಪ್ಪತ್ತಾರು ಸಾವಿರಗೆ ನನಗೆ ಆಫರಲ್ಲಿದ್ದಾಗ ಸಿಕ್ತು. ನಾನು ಇ ಎಮ್ ಐ ಕಟ್ತಾ ಇದ್ದೀನಿ. ಇವಾಗ ನಾನು ಫೆಬ್ರವರಿಲೋ ಏನೋ ತೊಗೊಂಡೆ. ಅನ್ಬಾಕ್ಸಿಂಗ್ ವೀಡಿಯೋನು ಮಾಡಿ ಹಾಕಿದ್ದೀನಿ ನೋಡಿ. ತುಂಬ ಚೆನ್ನಾಗಿದೆ ಫೋನು, ತುಂಬ ಕ್ಲಿಯರಾಗಿ ಚೆನ್ನಾಗಿದೆ. ನಾನು ಯಾವ ಕ್ಯಾಮ್ರಾನೂ ಯೂಸ್ ಮಾಡ್ತಾ ಇಲ್ಲ, ಯಾವುದೇನೂ ಯೂಸ್ ಮಾಡ್ತಾ ಇಲ್ಲ. ಇಷ್ಟು ನೀವು ಕೇಳಿರೋ ಪ್ರಶ್ನೆಗೆಲ್ಲ ನಾನು ಉತ್ತರ ಕೊಟ್ಟಿದ್ದೀನಿ ಅಂತ ತಿಳ್ಕೊಂಡಿದ್ದೀನಿ. ಎಲ್ಲ ಕೇಳ್ತಾ ಇದ್ರಿ, ಅದಕ್ಕೋಸ್ಕರ ಇದೊಂದು ವಿಡಿಯೋ ಮಾಡಿದ್ದೀನಿ. ದಯವಿಟ್ಟು ಆಮೇಲೆ ತುಂಬ ಜನ ಕೇಳ್ತಾ ಇದ್ದೀರಾ, ತುಂಬ ಅಂದರೆ ತುಂಬ ಜನ ಕೇಳ್ತಾ ಇದ್ದೀರಾ, ನೀವು ಮಾಡೋ ವಿಡಿಯೋ ಎಲ್ಲ ನಮ್ಗೆ ಅರ್ಥ ಆಗ್ತಿದೆ, ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದೀರಾ, ತುಂಬ ಅರ್ಥ ಆಗೋ ಥರ ಹೇಳ್ಕೊಡ್ತಾ ಇದ್ದೀರಾ, ನಾವು ಚಾನಲ್ ಮಾಡ್ತಾ ಇದ್ದೀವಿ, ನಮ್ಗೆ ಒಳ್ಳೇದಾಗಲಿ ಅಂತ ಬ್ಲೆಸ್ ಮಾಡಿ ಅಂತ ಎಲ್ರಿಗೂ ಕೊರಗಜ್ಜ ದೇವ್ರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ. ಧೈರ್ಯವಾಗಿ ವೀಡಿಯೋ ಮಾಡಿ, ವ್ಯೂಸ್ ಬರಲಿಲ್ಲ, ಸಬ್ಸ್ಕ್ರೈಬರ್ ಬರಲಿಲ್ಲ ಅಂತ ಯೋಚನೆ ಮಾಡಬೇಡಿ, ಖಂಡಿತ ಆಗತ್ತೆ. ಒಂದು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಏನು ಅಂತ ಅಂದರೆ, ಇಪ್ಪತ್ತು ವರ್ಷದ ಹಿಂದೆ ಒಂದು ಹಾಡು, ಅದು ಅವಾಗ ಯಾರಿಗೂ ಅದರದ್ದು ಗೊತ್ತಿರಲಿಲ್ಲ. ಅದು ಇಪ್ಪತ್ತು ವರ್ಷ ಆದಮೇಲೆ ಹಿಟ್ಟಾಗತ್ತೆ ಅಂತ ಯಾರಿಗೂ ಗೊತ್ತಿರಲಿಲ್ಲ, ಹ್ಞೂ ಅಲ್ವಾ? ಏನಿಲ್ಲ ಏನಿಲ್ಲ ನಿನ್ನ ನನ್ನ ನಡುವೆ ಏನಿಲ್ಲ ಏನೇನಿಲ್ಲ ಆಡಿವಾಗ ಯಾರ ಬಾಯಲ್ಲಿ ಕೇಳಿದ್ರು ಅದೇ, ಯಾವ ಮಗು ಕೈಯಲ್ಲೂ ಕೇಳಿದ್ರು ಅದೇ. ಅದೇ ಥರ ಒಂದಿನ ಅಲ್ಲ ಒಂದಿನ ನಿಮ್ಮ ಚಾನಲು ನಿಮ್ಮ ವೀಡಿಯೋಗಳು ಹಿಟ್ಟಾಗುತ್ತೆ, ನಂಬಿಕೆ ಇಡಿ, ಹಿಟ್ಟಾಗುತ್ತೆ, ಮಾಡ್ತೀನಿ ಅನ್ನೋ ಧೈರ್ಯದಿಂದ ಮಾಡಿ, ಖುಷಿಯಿಂದ ಮಾಡಿ, ಆಗೇ ಆಗುತ್ತೆ, ನಾನು ಮಾಡ್ತೀನಿ ಅನ್ನೋ ಧೈರ್ಯದಿಂದ ಮಾಡಿದ್ರೆ ಖಂಡಿತ ಆಗುತ್ತೆ. ಅಯ್ಯೋ ಆಗುತ್ತೋ ಇಲ್ವೋ, ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ವ್ಯೂಸ್ ಬರಲ್ಲ ಏನಿಲ್ಲ, ಏನಕ್ಕೆ ಹಾಕಬೇಕು, ಇಂಟ್ರೆಸ್ಟ್ ಇಲ್ಲ, ತುಂಬ ಜನದ ಬಾಯಲ್ಲಿ ಕೇಳಿದ್ದೀನಿ, ಇಂಟ್ರೆಸ್ಟ್ ಇಲ್ಲ, ಇಂಟ್ರ ಏನಕ್ಕೆ ಆ ಥರ ಯೋಚನೆ ಮಾಡ್ತೀರಾ? ಖುಷಿಯಾಗಿ ನೀವು ಇವಾಗ ಒಂದು ಅಡುಗೆ ಮಾಡ್ತಿರೋದನ್ನೇ ವೀಡಿಯೋ ಸುಮ್ಮನೆ ಕ್ಯಾಮ್ರಾ ಫಿಟ್ ಮಾಡಿ ಇಟ್ಬಿಡಿ, ಅಲ್ಲಿ ಇಟ್ ಇಡಿ, ಅದನ್ನು ಎಡಿಟ್ ಮಾಡಿ ಹಾಕಿ, ಒಂದು ಅರ್ಧ ಗಂಟೆ ಅದಕ್ಕಂತ ಟೈಮ್ ಕೊಡಿ. ಅದಕ್ಕೆ ಯಾಕೆ ಯೋಚನೆ ಮಾಡಬೇಕು? ವ್ಯೂಸ್ ಬರ್ತಿಲ್ಲ, ಸಬ್ಸ್ಕ್ರೈಬರ್, ಖುಷಿ ಖುಷಿಯಾಗಿ ಮಾಡಿ, ಖಂಡಿತ ಆಗುತ್ತೆ. ಹ್ಞೂ ತುಂಬ ಜನ ಕೇಳಿರೋ ಪ್ರಶ್ನೆ ಇದು. ಹಾಗಾಗಿ ಇದೊಂದು ವಿಡಿಯೋ ಮಾಡಿದೆ. ಇಷ್ಟ ಆದರೆ ಏನು ಮಾಡ್ತೀರಾ? ಲೈಕ್ ಮಾಡ್ತೀರಾ, ಶೇರ್ ಮಾಡ್ತೀರಾ, ಕಮೆಂಟ್ ಮಾಡ್ತೀರಾ. ಮುಂದೆ ಯಾವ ಥರ ವೀಡಿಯೋ ಬೇಕು ನಿಮಗೆ? ನನಗೆ ಯೂಟ್ಯೂಬಲ್ಲಿ ನನಗೇನು ಗೊತ್ತು ಅಷ್ಟು ಮಾತ್ರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ಥರ ಬೇಕೋ ಅದನ್ನು ಖಂಡಿತ ಕೇಳಿ ಕಮೆಂಟ್ಸಲ್ಲಿ. ಖಂಡಿತ ನಾನು ಆದಷ್ಟು ಪ್ರಯತ್ನ ಪಡ್ತೀನಿ. ಎಲ್ಲರೂ ಬೆಳೀಬೇಕು, ಎಲ್ರಿಗೂ ಒಳ್ಳೆಯದಾಗಬೇಕು ಅನ್ನೋದೇ ನಂದೊಂದು ಉದ್ದೇಶ. ಅದಕ್ಕೋಸ್ಕರ ದಯವಿಟ್ಟು ಈ ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ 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 ಧನ್ಯವಾದಗಳು. Thank you. Jai Shriram.